ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಾಣಿ ಸುಗುಣ್ ಕುಮಾರ್ ಅಂತ, ಇಲ್ಲಿ ಜನರಲ್ ಪ್ರಾಕ್ಟಿಷನರ್. ನಾನು ಈ ಊರಲ್ಲಿ ಸಾಧಾರಣ ಒಂದು ಐವತ್ತು ವರ್ಷದಿಂದ ಜನರಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ನನಗೆ ಸೆವೆಂಟಿ ಫೈವ್ ಇಯರ್ಸ್, ಈಗ ಎಪ್ಪತ್ತೈದನೇ ವರ್ಷ ನಡೀತಾ ಇದೆ. ಬಟ್ ಸ್ಟಿಲ್ ನಾನೀಗ ಸಹ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಇದನ್ನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ವಯಸ್ಸು ಮುಖ್ಯ ಅಲ್ಲ. ನಾವೊಂದು ಬಿಸ್ನೆಸ್ ಮಾಡ್ಬೇಕಾಗ್ಬೋದು ಅಥವಾ ನಾಳೆ ನಾವೊಂದು ದುಡಿಬೇಕಾಗ್ಬೋದು. ಈ ದುಡಿಮೆಗೆ ವಯಸ್ಸು ಮುಖ್ಯ ಅಲ್ಲ ಅಂತ ಹೇಳೋದನ್ನ ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ನಮ್ಮಲ್ಲಿ ನಮ್ಗೆ ಏಜ್ ಆಗಿರ್ಬೋದು, ದೇಹಕ್ಕೆ ನಮ್ಗೆ ವಯಸ್ಸಾಗಿರ್ಬೋದು, ಆದ್ರೆ ಮನಸ್ಸಿಗೆ ವಯಸ್ಸಾಗಬಾರ್ದು ಅಂತ ನನ್ನ ಒಂದು ಅನಿಸಿಕೆ, ನನ್ನ ಅನುಭವ ಮತ್ತೆ ಅನಿಸಿಕೆ. ಯಾಕೆ ಅಂತ ಹೇಳಿದ್ರೆ, ದೇಹ ನಮ್ಮನ್ನ ಕುಗ್ಗಿಸ್ಬೋದು ಶಾರೀರಿಕವಾಗಿ, ಆದ್ರೆ ಈ ದೇಹ ನಮ್ಗೆ ನಾವು ಅಷ್ಟು ಡಿಪ್ರೆಷನ್ ಮಾಡ್ಬೇಕು ಅಂತಿಲ್ಲ. ಸರ್ಟನ್ ಆಫ್ಟರ್ ಅರವತ್ತು ವರ್ಷದ ನಂತರ, ಆಫ್ಟರ್ ಸಿಕ್ಸ್ಟಿ ಇಯರ್ಸ್ ನಾವು ಯಂಗ್ ಯಂಗ್ ಫೀಲಿಂಗ್ ಬೇಕು ನಮಗೆ ಯಾವಾಗ್ಲೂ. ನಾನು ಇನ್ನೂ ಆರೋಗ್ಯವಾಗಿದ್ದೇನೆ ಅಂತ mind mind is very important. ಅರವತ್ತು ವರ್ಷ ದಾಟಿದ ವಯಸ್ಸಾದವರಿಗೆ ನಾನು ಹೇಳ್ತಾ ಇದ್ದೇನೆ, ಅರವತ್ತು ವರ್ಷ ದಾಟಿದ ಮೇಲೆ ನಾವು ಮುದುಕರಾಗ್ಬಿಟ್ಟೆವು, ನಮ್ಮ ಕರ್ತವ್ಯ ಮುಗೀತು, ನಮ್ಮ ಮಕ್ಕಳಿಗೆ ನಾವು ಮದುವೆ ಮಾಡಿದ್ದೇವೆ, ಅವರವರ ಕೆಲಸ ಮಾಡ್ತಿದ್ದಾರೆ, ನಮ್ಮ ನಮ್ಮ ಮಕ್ಳು ನೋಡ್ಬೇಕು ಅಂತ ಹೇಳುವಂತ ಎಕ್ಸ್ಪೆಕ್ಟೇಷನ್ ಯಾವತ್ತೂ ಪೇರೆಂಟ್ಸಿಗೆ ಮಕ್ಕಳಿಂದ ಎಕ್ಸ್ಪೆಕ್ಟೇಷನ್ ಇರಬಾರ್ದು. ನಾವು ನಮ್ಮಷ್ಟಕ್ಕೆ ನಾವು ಬದುಕ್ತೇವೆ, ನನ್ನ ಮಕ್ಕಳಿಗೆ ನಾವು ಸಂತೋಷ ಕೊಡ್ಬೇಕು, ಆ ಮಕ್ಕಳು ನಮ್ಮನ್ನ ದೂರದಿಂದ ನೋಡಿ ಸಂತೋಷ ಪಡ್ಬೇಕು. My parents ಈಗ ಸಹ ಎಷ್ಟು ಇದ್ ಮಾಡ್ತಾ ಇದ್ದಾರೆ, ಸಂಪಾದನೆ ಮಾಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ ಹೇಳುವಂತ ಹೆಮ್ಮೆ ನಮ್ಮ ಮಕ್ಕಳಿಗೆ ನಮ್ಮಿಂದ ಬರಬೇಕು. ಇದು ಯಾವ ಇದು ಹೇಗೆ ಬರ್ತದೆ ಅಂತ ಹೇಳಿದ್ರೆ, ವಯಸ್ಸಾದ ಮೇಲೆ ಬರ್ತದೆ ಅಂತ ಹೇಳಿದ್ರೆ, ಶಾರೀರಿಕವಾಗಿ ನಮ್ಗೆ ಕಂಠ ನೋವುಗಳು, ಕೈಕಾಲು ನೋವುಗಳು, ಬಿ ಪಿ, ಶುಗರ್ ಇಂಥದ್ದೆಲ್ಲ ಸರ್ವೇ ಸಾಮಾನ್ಯ ಕಾಯಿಲೆಗಳು ಬರ್ತವೆ. ಅದಕ್ಕೇನು ಹೆದರ್ಲಿಕ್ಕಿಲ್ಲ, ನಂಗೆ ವಯಸ್ಸಾಯ್ತು, ಕಾಯಿಲೆ ಬಂದಿದೆ ಅಂತ ಹೇಳೋದನ್ನ ಆಕ್ಸೆಪ್ಟ್ ಮಾಡಿಕೊಳ್ಬೇಕು, ನಾವು ಅದನ್ನ ತಿಳ್ಕೊಳ್ಬೇಕು, ಪರವಾಗಿಲ್ಲ ಏಜ್ ಆಗಿದೆ ಬಂದಿದೆ ಅಂತ. ಆದ್ರೆ ಏಜ್ ಆಗಿದೆ ಅಂತ ಹೇಳಿ ಮೈಂಡ್ ಅಲ್ಲಿ ಸ್ಟ್ರಾಂಗ್ ಆಗಿರಿ, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಬೆಳಗ್ಗೆ ಎದ್ದು ಹಿತಮಿತವಾದ ಆಹಾರ ತಗೊಳ್ಳುವಂಥದ್ದು, ಬೆಳಗ್ಗೆ ಎದ್ದ ಕೂಡಲೇ ಸೂರ್ಯ ನಮಸ್ಕಾರ ಮತ್ತೆ ಯೋಗಾಸನ, ಲೈಟ್ ಲೈಟ್ ಆಗಿ ಚೇರ್ ಎಕ್ಸಸೈಸಸ್ಗಳು, ಗಂಟು ನೋವು ಇದ್ದವರಿಗೆ ಕೂತು ಚೇರಲ್ಲೇ ಕೂತು ಮಾಡುವಂಥ ವ್ಯಾಯಾಮಗಳಿದೆ, ಅದನ್ನೆಲ್ಲ ಮಾಡ್ಕೊಂಡ್ ಬನ್ನಿ. ಎದ್ದ ಕೂಡಲೇ ಅದನ್ನು ಟೈಮ್ ಸೆಟಪ್ ಮಾಡಿ, ಎಲ್ಲದಕ್ಕೂ ಟೈಮ್, ಒಂದು ಬೆಳಿಗ್ಗೆ ತಿಂಡಿ ತಿನ್ಲಿಕ್ಕೆ ಒಂದು ಟೈಮ್, ಮಧ್ಯಾಹ್ನ ಒಂದು ಹಿತಮಿತವಾದ ಆಹಾರವನ್ನು ಹೊತ್ತೊತ್ತಿಗೆ. ನಾವು ಸಣ್ಣ ವಯಸ್ಸಿರುವಾಗ ಬೇಕಷ್ಟು ಸ್ವೀಟ್ ತಿಂದಿರ್ತೇವೆ, ಹೋಟೆಲ್ಗೆ ಹೋಗಿ ಬೇಕಷ್ಟು ತಿಂದಿರ್ತೇವೆ, ಬಟ್ ಅದನ್ನೆಲ್ಲ ಬಾಯಿ ರುಚಿಯನ್ನ ಕಂಟ್ರೋಲ್ ಮಾಡ್ಬೇಕು. ನಾನೆಲ್ಲ ನನ್ನ ಪೇಷಂಟ್ಗಳಿಗೆ ಹೇಳ್ತಾ ಇದ್ದೇನೆ, ನೀವು ಬಾಯಿ ರುಚಿಯನ್ನೆಲ್ಲ ಬಿಡಿ, ನಾವು ಬದುಕಲಿಕ್ಕೆ ತಕ್ಕ ತಿನ್ಬೇಕು ಹೇಳುವಂಥದ್ದನ್ನ ನೀವು ಮೈಂಡಲ್ಲಿ ಇಟ್ಕೊಳ್ಬೇಕು. ಜಸ್ಟ್ ಫಾರ್ ಲಿವಿಂಗ್ ಸ್ವಲ್ಪ ಫುಡ್ ಅನ್ನ ತಗೊಳ್ಬೇಕು, ಮತ್ತೆ ಆ ಲೆಕ್ಕ ನೀರನ್ನ ಜಾಸ್ತಿ ಕುಡಿಬೇಕು, ಮತ್ತೆ ನಮ್ಮ ಸೌಂದರ್ಯದ ಬಗ್ಗೆ ಗಮನ ಜಾಸ್ತಿ ಕೊಡ್ಬೇಕಾಗ್ತದೆ. ನಮ್ಮ ಚರ್ಮದ ಬಗ್ಗೆ, ಸ್ಕಿನ್ ಆಗ್ಲಿ ಮತ್ತೆ ಹೇರ್ ಆಗ್ಲಿ, ಅದ್ರ ಬಗ್ಗೆ ಗಮನ ಕೊಡಿ. ನೀವು ಯಂಗಾಗಿ ಟೀನೇಜ್ ಅಲ್ಲಿ ಇರುವಾಗ ಎಷ್ಟು ಚೆನ್ನಾಗಿ ನೀವು ನೋಡ್ತಾ ಇರ್ತೀರಿ, ನನ್ನ ಮುಖ ಚಂದ ಇರ್ಬೇಕು, ನನ್ನ ಹೇರ್ ಚೆನ್ನಾಗಿರ್ಬೇಕು, ಅದ್ರಾಗ ಎಷ್ಟು ಕಾನ್ಸಂಟ್ರೇಷನ್ ಮಾಡ್ತೀರಿ. ಹಾಗೆ ಆಫ್ಟರ್ ಸಿಕ್ಸ್ಟಿ ನಿಮ್ಮ ಸೌಂದರ್ಯದ ಬಗ್ಗೆ, ನಿಮ್ಮ ಹೇರ್ ಬಗ್ಗೆ, ಮುಖದ ಬಗ್ಗೆ, ಸ್ಟೈಲ್ ಬಗ್ಗೆ ಚೆನ್ನಾಗಿ ಕಾಣುವ ಹಾಗೆ, ನಾಲ್ಕು ಜನರಿಗೆ ಚಂದ ಕಾಣುವ ಹಾಗೆ. ತೀರಾ ನಾವೀಗ ಸಹ ಪ್ಯಾಂಟ್ ಹಾಕೊಂಡು ಜೀನ್ಸ್ ಹಾಕೊಂಡು ನಾವು ಅರ್ಧಂಬರ್ಧ ಮಾಡ್ಕೊಳ್ಳೋದು ಚಂದ ಕಾಣುದಿಲ್ಲ, ತುಂಬಾ ಫ್ಯಾಟ್ ಬಂದ್ರೆ. ಸೊ ಹಾಗಾಗಿ ಫಿಗರ್ ಮೇಂಟೈನ್ ಮಾಡಿಕೊಂಡು ಚಂದ ಡ್ರೆಸ್ ಮಾಡಿಕೊಂಡು ಎಲ್ಲರಿಗೆ ಒಂದು ರೋಲ್ ಮಾಡೆಲ್ ತರ ಇದ್ರೆ ನಿಮಗೆ ಸಹ ಖುಷಿ. ಫಿಲಂ ಸ್ಟಾರ್ಸ್ ಮಾಡ್ತಾರೆ ಅಂತ ನಮಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಎಷ್ಟೋ ಮುದುಕರು ನನ್ನ ಹತ್ರ ಹೇಳ್ತಾರೆ, ನಮಗೆ ವಯಸ್ಸಾಯ್ತು ಯಾಕೆ ನಾವು ಸ್ಟೈಲ್ ಮಾಡ್ಬೇಕು ಅಂತ. ವಯಸ್ಸಿಗೂ ಸ್ಟೈಲಿಗೂ ಸಂಬಂಧವೇ ಇಲ್ಲ. ಯಾಕೆ ಮಾಡ್ತೇವೆ ಹಾಗೆ? ನಾವು ಕನ್ನಡಿ ಮಿರರ್ ಎದುರಿಗೆ ನಿಲ್ಲುವಾಗ ನಮ್ಗೆ ಖುಷಿ ಆಗ್ಬೇಕು, ನಾನು ಹೆಂಗ ಕಾಣ್ತಾ ಇದ್ದೇನೆ, ಇನ್ನೊಂದು ಹತ್ತು ವರ್ಷ ಬದುಕಬಹುದು. ನಾನು ಎಲ್ಲಾ ಕಡೆ ಸ್ಪೀಚಿಗೆ ಹೋದಾಗ ಹೇಳ್ತೇನೆ ಹುಡುಗಿಯರಿಗೆಲ್ಲ, ನಾನು ಯಾವಾಗ ಮಿರರ್ ನೋಡುವಾಗ ನಂಗೆ ಖುಷಿ ಆಗ್ತದೆ, ಇನ್ನೊಂದು ಹತ್ತು ವರ್ಷ ನಾನು ಹೀಗೆ ಎಲ್ಲರಿಗೆ ಮಾರ್ಗದರ್ಶನ ಕೊಡ್ಬೋದಲ್ವಾ ಕೊಡ್ಬೋದಲ್ವಾ ಅಂತ ಹೇಳುವ ಕಾನ್ಫಿಡೆನ್ಸ್ ನನಗೆ ಈಗ ಸಹ ಡೆವಲಪ್ ಆಗ್ತಾ ಉಂಟು. ಸೊ ಇನ್ನೊಂದು ಹತ್ತು ವರ್ಷ ನಾನು ಬದುಕಿದ್ರೆ ನನ್ನ ಅನುಭವಗಳನ್ನು ನಿಮ್ಮಲ್ಲಿ ಹಂಚಿಕೊಳ್ಬೋದಲ್ವಾ. ಹಾಗಾಗಿ ನಾವು ನಮ್ಮ ಆರೋಗ್ಯವನ್ನ ನಮ್ಮ ಸೌಂದರ್ಯವನ್ನ ಕಾಪಾಡೋದು ಬಹಳ ಮುಖ್ಯ ಅಂತ ನನಗೆ ಅನಿಸ್ತದೆ.
ಓಕೆ, ಹಾಗೆ ಅವರ ಆಹಾರ ಪದ್ಧತಿಗಳ ಬಗ್ಗೆ ಕೆಲವರು ಡಯಟ್ ಮಾಡ್ಲಿಕ್ಕೆ ಹೋಗಿ ತುಂಬಾ ವೀಕ್ ಆಗುದು, ಪ್ರೋಟೀನ್ ಲಾಸ್ ಆಗುದು, ಅಥವಾ ಮೂಳೆ ಸಮಸ್ಯೆಗಳು, ಇದೆಲ್ಲ ಸಹ ವಯೋಸಹಜ ಇರ್ತದೆ, ಸಕ್ಕರೆ ಕಾಯಿಲೆ ಇರ್ತದೆ, ಅದ್ರೆಲ್ಲ ಹೇಗೆ ನಿಭಾಯಿಸ್ಬೋದು?
ಶುಗರ್, ಈ ಶುಗರ್ ಮತ್ತೆ ಬಿ ಪಿ ಇದೆಲ್ಲ ಹೆರಿಡಿಟ್ರಿ, ವಂಶ ಪಾರಂಪರ್ಯವಾಗಿ ಬರ್ತಾ ಇರ್ತದೆ. ಸೊ ಹಿರಿಯರಿಗೆ ಉಂಟು ಅಂತ ಹೇಳುವಾಗ ಒಂದು ನಲವತ್ತು ಫಾರ್ಟಿ ಇಯರ್ಸ್ ಆದಾಗ ಫುಡ್ ಕಂಟ್ರೋಲ್ ಮಾಡುವಂಥದ್ದು ಬಹಳ ಮುಖ್ಯ, ಶುಗರ್ಗೆ ಆಗ್ಲಿ ಬಿ ಪಿಗಾಗ್ಲಿ. ಮತ್ತೆ ಹೆಲ್ತ್ ಕಾನ್ಶಿಯಸ್ ನಾ ಹೇಳಿದೆಲ್ಲ beauty ಯ ಬಗ್ಗೆ ಅಂತ ಹೇಳುವಾಗ ವಿಪರೀತ ತಿಂದು ಬಾಡಿಯ ವೆಯ್ಟ್ ಒಬ್ಬೊಬ್ಬ ಪರ್ಸನ್ಗೆ ಇಷ್ಟಿಷ್ಟೇ ವೆಯ್ಟ್ ಇರಬೇಕು ಅಂತ ಇರ್ತದೆ. ಯಾರನ್ನು ನೋಡಿದ್ರೆ ಈಗ ನೋಡಿ ನೀವು ತರ್ಟಿ ಇಯರ್ಸ್ ತರ್ಟಿ ಫೈವ್ ಆಗ್ಲಿ ಅವರ ಪರ್ಸನಾಲಿಟಿಗೆ ಅವರು ಕೂಡಲೇ ದಪ್ಪ ಆಗಿ ಬಿಟ್ಟಿರ್ತಾರೆ, ಸಿಕ್ಕಾಪಟ್ಟೆ ಫ್ಯಾಟ್ ಆಗೋಗಿರ್ತದೆ, ಒಬಿಸಿಟಿ. ಸೊ what, ದಪ್ಪ ಆದ್ರೂ ಚಂದ ಅಂತ ಆರ್ಗ್ಯುಮೆಂಟ್ ಮಾಡ್ತಾರೆ. ನಾನು ಯಾರಿಗಾರು ಕೆಲವು ದಪ್ಪ ಇದ್ದೀರಂತ ನಮ್ಮ ಮಕ್ಕಳಿಗೆ ಕೆಲವು ಸತಿ ನನ್ನ ಮಗಳಿಗೆ ಹೇಳುವಾಗ ಹೇಳ್ತಾರೆ, ಏನಂತೆ ಫ್ಯಾಟ್ ಇರ್ಲಿ ಪರವಾಗಿಲ್ಲ, ನಾವು ಹೆಲ್ದಿ ಆಗಿದ್ದೇವೆ ಅಂತೆ. ಹೆಲ್ದಿ ಯಾವಾಗ? Till fifty to sixty years ಎಷ್ಟೇ ಫ್ಯಾಟ್ ಇದ್ರು ಹೆಲ್ದಿ ಇರ್ತಾರೆ. ಬಟ್ ಆಫ್ಟರ್ ಸಿಕ್ಸ್ಟಿ ಆ ಫ್ಯಾಟ್, ಆ ಒಬಿಸಿಟಿ ತುಂಬಾ ಕಾಂಪ್ಲಿಕೇಶನ್ಸ್ ಬರ್ತದೆ, ಶುಗರ್ ಬರ್ತದೆ, ಬಿ ಪಿ ಬರ್ತದೆ. ಸೊ ಅದಕ್ಕೋಸ್ಕರಾಗಿ ಆಫ್ಟರ್ ಫಾರ್ಟಿ ಮೇಲೆ ಸ್ವಲ್ಪ ಮೇಂಟೈನ್ ಮಾಡಿ, ಮೇಂಟೈನ್ your figure ಅಂತ ಹೇಳೋದು ಅದಕ್ಕೋಸ್ಕರಾಗಿ. ಹಾಗೆ ಅಂತ ಹೇಳಿ ಫಿಗರ್ ಮೇಂಟೈನ್ ಹೇಳಿ ಡಯಟ್ ಮಾಡಿಕೊಂಡು ಕೂತ್ರೆ ಅದು ಸಹ ಒಳ್ಳೇದಲ್ಲ, ಡಯಟಿಂಗ್ ಸಹ ಒಳ್ಳೇದಲ್ಲ. ಎಲ್ಲದಕ್ಕೂ ನಾನು ಹೇಳಿದೆಲ್ಲ ಹಿತಮಿತವಾದ ಆಹಾರ, ಸ್ವಲ್ಪ ಸ್ವಲ್ಪವಾಗಿ, ತುಂಬಾ ಒಮ್ಮೆಗೆ ತಿಂದ್ರೆ ಜೀರ್ಣ ಆಗುದಿಲ್ಲ, ವಯಸ್ಸಾದಾಗೆ ಜೀರ್ಣಶಕ್ತಿ ಕಮ್ಮಿ. ಹಾಗಿರುವಾಗ ಸ್ವಲ್ಪ ಸ್ವಲ್ಪ ತಿಂದುಕೊಂಡು ಒಂದು ಗಂಟೆಗೊಮ್ಮೆ ಬೇಕಾ ಸ್ವಲ್ಪ ಸಣ್ಣ ಪುಟ್ಟ ವಾಕ್ ಮಾಡುವಂಥದ್ದು, ವಿಪರೀತ ಕೆಲಸ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾವುದು ಸಹ ನಮಗೆ ನಾವು ಸಣ್ಣ ಪ್ರಾಯದಲ್ಲಿ ನಾವು ಕಟ್ಟಿಗೆ ಹೊಡಿತಿದ್ದೆವು, ಗದ್ದೆಗೆ ಹೋಗ್ತಿದ್ದೆವು ಅಥವಾ ಆ ಕೆಲಸ ಮಾಡ್ತೇವೆ ಅಂತ ಮಾಡ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ವಯಸ್ಸಿಗೆ ತಕ್ಕ ನಾವು ಹೋಗ್ತಾ ಇರ್ಬೇಕು. ನಾವು ಆರೋಗ್ಯವಾಗಿದ್ರು ಜನ ಹೇಳ್ತಾರೆ ಇವಳಿಗೇನು ಶೋ ಮಾಡ್ಬೇಕು ಅಂತ ಹೇಳಿ ಇವಳು ಮುದುಕಿ ಆದ್ರೆ ಸಹ ಹೋಗ್ತಾಳೆ ಅಂತ. ಅಥವಾ ಬಿದ್ರೆ ಮಕ್ಳು ಹಂಗಿಸ್ತಾರೆ, ಬೈತಾರೆ ಮಕ್ಳು, ಹೇಳಿದ್ವ ನಿಮ್ಗೆ ಕೆಲಸ ಮಾಡ್ಲಿಕ್ಕೆ ಅಂತ. ಸೊ ಯಾರ ಬಾ ಮಕ್ಕಳ ಬಾಯಿಗಾಗ್ಲಿ ಜನರ ಬಾಯಿಗೆ ನಾವು ಆಹಾರವಾಗದೆ ನಾವು ಸಮಾಜದಲ್ಲಿ ಒಳ್ಳೆಯ ಒಂದು ನಾಲ್ಕು ಜನಕ್ಕೆ ನೋಡುವಾಗ ಹಾ ಪರವಾಗಿಲ್ಲ, ಇವ್ರು ನಮ್ಗೆ ಆದರ್ಶ, ನಮ್ಗೆ ಒಂದು ರೋಲ್ ಮಾಡೆಲ್ ಆಗಿದ್ದಾರೆ ಅಂತ ಹೇಳುವಂಥದ್ದು ಎಲ್ಲರಿಗೆ ಬರ್ಬೇಕು. ಅದು ಬಹಳ ಮುಖ್ಯ ಅಂತ ನನಗೆ ಅನಿಸ್ತಾ ಇದೆ.
ಹಾಗೆ ಮೇಡಮ್, ಮಕ್ಕಳ ಆರೈಕೆ, ಹುಟ್ಟಿದ ಮಗುವಿಗೂ ಮತ್ತು ಐದು ವರ್ಷದ ಮಗುವಿಗೂ ವ್ಯತ್ಯಾಸ ತುಂಬಾ ಜನರಿಗೆ ಗೊತ್ತಿಲ್ಲ. ಪೇರೆಂಟ್ಸ್ಗೆ ಒಂದೇ ರೀತಿ ಫುಡ್ ಅಥವಾ ಅವರ ವ್ಯಕ್ತಿತ್ವ ಪ್ರತಿಯೊಂದು ಕೂಡ ದಿನಚರಿ ವ್ಯತ್ಯಾಸ ಆಗ್ತಾ ಹೋಗುತ್ತೆ.
ಈಗ ಸಣ್ಣ ಮಕ್ಕಳು, ಹುಟ್ಟಿದ ಮಕ್ಕಳಿಗೆ ತಾಯಿಯ ಹಾಲು ಬೆಸ್ಟ್, ಬ್ರೆಸ್ಟ್ ಫೀಡ್ ಬಹಳ ಒನ್ ಇಯರ್ ಕೊಡ್ಲೇಬೇಕು, ಒಂದು ವರ್ಷ ಬೇರೆ ಏನು ಬೇಕಾಗುದಿಲ್ಲ. ಅದಾದ ನಂತರ ನಮ್ಮ ನಾನು ಕೆಲವು ಸತಿ ಮೊದಲು ನನ್ನ ಮಕ್ಕಳು ಸಣ್ಣದಿರುವಾಗ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಅಲ್ಲಿ ಹೋದಾಗ ಆಗ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಹೇಳ್ತಿದ್ರು, ನಿಮ್ಮ ಉಪ್ಪಿಟ್ಟು ಕೊಡಿ, ಸಜ್ಜಿಗೆ ಕೊಡಿ, ನಿಮ್ಮ ಆಹಾರವನ್ನೇ ಅವರಿಗೆ ಕರೆಕ್ಟಾಗಿ ನೀವು ಹೇಗೆ ಯಾವ ಟೈಮ್ಗೆ ತಿಂತೀರೋ ಹಾಗೆ ಏಳು ತಿಂಗಳ ನಂತರ, ನನ್ಗೆ ಕರೆಕ್ಟಾಗಿ ನೆನಪುಂಟು ಇವಾಗ ಸಹ, ಆಗ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಹೇಳ್ತಿದ್ರು ಏಳು ಗಂಟೆಗೆ ಕೊಡಿ, ನೀವು ನೀವು ಎಷ್ಟು ಗಂಟೆ ತಿಂತೀರಾ ಬ್ರೇಕ್ಫಾಸ್ಟ್ ಆಗ ಸ್ವಲ್ಪ ಕೊಡಿ, ಮತ್ತೆ ನಡು ನಡುವಲ್ಲಿ ಕೊಡಬೇಡಿ ಅಂತ. ಈಗ ಈ ಅಡ್ವರ್ಟೈಸ್ಮೆಂಟ್ಸ್ ಬಂದಿದೆ, ಸಿರಿಲ್ಯಾಕ್ ಅದು ಇದು ಹೊಸ ಹೊಸದು, ವುಮೆನ್ಸ್ ಹಾರ್ಲಿಕ್ಸ್ ಅದು ಇದು, ಹೆಂಗಸರಿಗೆ ಮಕ್ಕಳಿಗೆ ಇಂಥ ಫುಡ್ಗಳೆಲ್ಲ ಅಂತ ತುಂಬಾ ಪುಷ್ಟಿ ಅಂತ ಎಲ್ಲ, ಯಾವುದು ಅಗತ್ಯ ಇಲ್ಲ. ನಾವೆಲ್ಲ ಬೆಳೆದಿಲ್ವಾ? ನೀವೇ ರೋಲ್ ಮಾಡೆಲ್ ನಿಮ್ಮ ಮಕ್ಕಳಿಗೆ, ಅಪ್ಪಂದ್ರು ಅಮ್ಮಂದ್ರು ಮಕ್ಕಳಿಗೆ ರೋಲ್ ಮಾಡೆಲ್. ನೀವೇ ಎಲ್ಲ ಮಕ್ಕಳಿಗೆಲ್ಲ ಬೆಳ್ತಿದ್ದೀರಿ. ಹಾಗೆ ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಹೇಗೆ ಬೆಳೆಸಿದ್ದಾರೆ ಅದನ್ನೇ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಾನೀಗ ನೋಡಿದ್ದೇನೆ, ಪುಟ್ಟ ಮಕ್ಕಳ ಹೆರಿಗೆ ಆದ ಮೇಲೆ ತಾಯಂದ್ರ ಮನೆಗೆ ಹುಡುಗಿಯರು ಬರ್ತಾರೆ. ಅವರು ಆ ಮಕ್ಕಳನ್ನ ತಾಯಂದ್ರ ಕೈಯಲ್ಲಿ ಕೊಡೋದಿಲ್ಲ, ಯಾಕೆಂದ್ರೆ ಅಮ್ಮನಿಗೆ ಗೊತ್ತಿಲ್ಲ, ಅಮ್ಮನಿಗೇನು ಗೊತ್ತಿಲ್ಲ ಅಂತ. ನನಗೆ ಆಗ ಬಹಳ ಸಿಟ್ಟು ಬರ್ತದೆ ಮರುವಾಗ, ತಾಯಿ ನಿಮ್ಮನ್ನೆಲ್ಲ ಹೆತ್ತು ದೊಡ್ಡದು ಮಾಡಿದಂತ ತಾಯಿಗೆ ಮಕ್ಕಳನ್ನ ನೋಡಿಕೊಂಡು ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ ಈಗಿನವರು. ತಾಯಂದ್ರು ಹಾಗೆ ಹೇಳ್ತಾರೆ. ಹೇಗೆ ಅಂತ ಹೇಳಿದ್ರೆ ಅಮ್ಮನಿಗೆ ಗೊತ್ತಿಲ್ಲ ಅಂತ. ಅಮ್ಮನಿಗೆ ಗೊತ್ತಿಲ್ಲದ ಒಂದು ಮೆಡಿಸನ್ಸ್ ಉಂಟಾ, ಅಥವಾ ತಾಯಿಗೆ ಗೊತ್ತಿಲ್ಲ ಅಂತ ಹೇಳುವಂಥದ್ದು ಎಷ್ಟೊಂದು ಇಷ್ಟು ಎಜುಕೇಟೆಡ್ ಪೇರೆಂಟ್ಸ್ ಆಗಿ ಎಜುಕೇಟೆಡ್ ಆಗಿ ಈ ರೀತಿ ಮಾತಾಡ್ತಾರಲ್ಲ ಅಂತ. ತಾಯಂದ್ರವ್ರಿಗೆ ಯಾಕೆ ಬೇಕು ಅಂದ್ರೆ ಅವರ ಮಕ್ಕಳನ್ನ ಎತ್ಕೊಂಡು ಹೋಗ್ಲಿಕ್ಕೆ. ಅವರಿಗೆಲ್ಲ ಸಿಟಿಗೆ ಹೋಗುವಾಗ ತಾಯಂದ್ರ ಒಟ್ಟಿಗೆ ಬೇಕು. ಅವರು ಫಾರಿನ್ ಅಮೆರಿಕಾದಲ್ಲಿ ಅಮ್ಮಂದ್ರು ಹೋಗ್ಬೇಕು, ಯಾಕೆಂದ್ರೆ ಮಕ್ಕಳನ್ನ ನೋಡಿಕೊಳ್ಳಿಕ್ಕೆ, ಎತ್ತಿಕೊಂಡು ಹೋಗ್ಲಿಕ್ಕೆ, ಫುಡ್ ಕೊಡ್ಲಿಕ್ಕಲ್ಲ. ಸೊ ಇದೆಲ್ಲ ಬಹಳ ಒಂದು ವ್ಯತ್ಯಾಸ ಕಾಣ್ತದೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ, ಬಹಳ ಬೇಸರ ಆಗ್ತದೆ. ಸಣ್ಣ ಮಕ್ಕಳಿಗೆ ಏನೂ ಬೇಡ, ನೀವು ತಿನ್ನುವಂತ ಆಹಾರಗಳನ್ನೇ ಕೊಡಿ. ಪೌಷ್ಟಿಕಾಂಶ ಆಹಾರ ಅಂತ ಹೇಳುವಾಗ ಬೇಳೆಗಳನ್ನ ನಾವು ಈಗ ನಾವು ತಿನ್ನುವ ಫುಡ್ ಅಲ್ಲಿ ಎಲ್ಲ ಉಂಟು. ಮತ್ತೆ ನಾನ್ ವೆಜ್ ಕೊಡ್ತಾರೆ, ನಾನ್ ವೆಜ್ ತಿನ್ನುವರು ವಾರಕ್ಕೊಂದೆರಡು ಸತಿ ಕೊಡಬೇಕು. ಈಗ ಈಗಿನ ಜನರೇಷನ್ ಅಲ್ಲಿ ಡೈಲಿ ನಾನ್ ವೆಜ್ ತಿಂತಾರೆ, ಅದು ಸಹ ಒಳ್ಳೇದಲ್ಲ. ನಾನ್ ವೆಜ್ ಸಹ ವಾರದಲ್ಲಿ ವೀಕ್ಲಿ ಟ್ವೈಸ್ ಅಥವಾ ಥ್ರೈಸ್, ಫಿಶಸ್ ಅಷ್ಟೇ ವಾರಕ್ಕೆ ಎರಡು ಸತಿ. ಎಲ್ಲವೂ ಹಿತಮಿತವಾಗಿ ಆಹಾರವನ್ನ ತಿಂತಾ ಕೊಡಿ. ನೀವು ಹೇಗೆ ತಿಂತೀರೋ ಹಾಗೆ ಮಕ್ಕಳಿಗೆ. ನೀವು ತಂದೆ ತಾಯಂದ್ರು ಡಯಟ್ ಮಾಡಿ ಆಗ ಮಕ್ಕಳು ಮಾಡ್ತಾರೆ. ನೀವು ತಂದು ನನ್ನಲ್ಲಿ ಪೇಷಂಟ್ ಬರುವಾಗ ಹೇಳಲಿಕ್ಕುಂಟು, ನನ್ನ ಮಕ್ಕಳಿಗೆ ಚಿಕನ್ ಇಲ್ಲದೆ ಆಗುದೇ ಇಲ್ಲ ಅಂತ. ನಾನು ಕೇಳಲಿಕ್ಕುಂಟು, ಯಾರು ಚಿಕನ್ ತರುವವರು ಯಾರು ಮನೆಗೆ, ಅಡಿಗೆ ಮಾಡುವವರು ಯಾರು? ಚಿಕನ್ ಅಪ್ಪ ತರ್ತಾನೆ, ಅಮ್ಮ ಅಡಿಗೆ ಮಾಡ್ತಾಳೆ, ಅಥವಾ ಮಾಡಿದ್ರಲ್ವಾ ಮಕ್ಕಳು ತಿನ್ನೋದು. ಸೊ ಯಾರು ಕಾರಣರು ಇದಕ್ಕೆ? ಪೇರೆಂಟ್ಸ್. ಎಲ್ಲ ಮಕ್ಕಳಿಗೂ ಮಕ್ಕಳ ಬೆಳವಣಿಗೆ ಕಾರಣ ತಂದೆ ತಾಯಂದ್ರು. ಸೊ ನಾನು ಯಾವಾಗಲೂ ಮಕ್ಕಳನ್ನ ಬೈಯುವುದಿಲ್ಲ, ಮಕ್ಕಳಿಗೆ ನಾವು ಬೈಲಿಕ್ಕೂ ಇಲ್ಲ. ತಂದೆ ತಾಯಂದ್ರು ಕೆಡಿಸ್ತಾ ಇದ್ದಾರೆ ಈಗಿನ ಜನರೇಷನ್ ಅಲ್ಲಿ, ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ ಸ್ವ ಇಚ್ಛೆಯಿಂದ. ಇಷ್ಟು ಸಣ್ಣ ಮಗು ಏನೇ ಮಾತಾಡ್ಲಿ ಅದು ಸರಿ ಅಂತ. ನನ್ನ ಪ್ರಕಾರ ಟೀನೇಜ್ಗೆ ಬರೋ ಸಮಯ ಮಕ್ಕಳನ್ನ ನಾವು ಕಂಟ್ರೋಲ್ ಇಟ್ಕೊಳ್ಳೇಬೇಕು. ಟೀನೇಜ್ ತನಕ ಅಪ್ಪ ಅಮ್ಮನಿಗೆ ಒಂದು ಯಾರಿಗೊಪ್ಪ ಅಪ್ಪ ಒಂದು ಅಪ್ಪನಿಗೆ ತಪ್ ತಪ್ಪಿದ್ರೆ ತಾಯಿಗೆ ಮಕ್ಕಳು ಹೆದರ್ಲೇಬೇಕು. ಆ ಹೆದರಿಕೆ ಹೇಳುವಂಥದ್ದು ಬೇಕು. ಮತ್ತೆ ಮೊಬೈಲ್ ಮೊಬೈಲ್ ನೋಡೋದು ತಪ್ಪಲ್ಲ, ಮೊಬೈಲ್ ನೋಡ್ಬೇಕು. ಮೊಬೈಲ್ ನೋಡ್ಲಿಕ್ಕೆ ವೀಕ್ಲಿ ವಾರಕ್ಕೆ ಒಂದು ದಿವಸ ರಜದ ದಿವಸ ಮಕ್ಕಳಿಗೆ ಮೊಬೈಲ್ ಕೊಡ್ಬೇಕು. ತಂದೆ ತಾಯಂದ್ರು ಕೂತಿರುವಾಗಲೇ ಮಕ್ಕಳು ಕೂತ್ಕೊಂಡು ನೋಡ್ಬೇಕು, ರೂಮಿಗೆ ಹೋಗಿ ನೋಡೋದಲ್ಲ. ಕಾಲೇಜ್ ಮಕ್ಕಳೇ ಆಗ್ಲಿ ಅವರಿಗೆ ಸ್ವಾತಂತ್ರ್ಯ ಕೊಡ್ಬೇಕು. ಸ್ವಾತಂತ್ರ್ಯಕ್ಕೆ ಒಂದು ಲಿಮಿಟ್ಸ್ ಉಂಟು. ಆ ಸ್ವಾತಂತ್ರ್ಯವನ್ನ ಲಿಮಿಟ್ಸ್ ಅಲ್ಲಿ ಇಟ್ಟುಕೊಂಡು ಮಕ್ಕಳನ್ನ ಬೆಳೆಸಿದ್ರೆ ಮಕ್ಕಳು ಒಳ್ಳೆಯ ಪ್ರಜೆಗಳಾಗ್ತಾರೆ. ನಾನೀಗ ಕಂಡುಕೊಂಡ ಹಾಗೆ ನೋಡಿ, ತುಂಬಾ ಬಡವರ ಮಕ್ಕಳು A C D D C ಆಗಿದ್ದಾರೆ, ಯಾರು ರಿಕ್ಷಾ ಡ್ರೈವರ ಮಕ್ಕಳು, ಮತ್ತೆ ಬಡವರ ಗುಡಿಸಲಿದ್ದ ಮಕ್ಕಳು ಕಲ್ತು.
ಹೌದು
ಯಾಕೆ ಅಂತ ಹೇಳಿದ್ರೆ ಅವರಿಗೆ ಶ್ರೀಮಂತಿಕೆಯ ಪರಿವೇ ಇಲ್ಲ. ತಂದೆ ತಾಯಂದ್ರು ಹೋಗಿ ದುಡಿಬೇಕು, ಮಕ್ಕಳಿಗೆ ಕೊಡ್ಬೇಕು, ಆ ಮಕ್ಕಳು ಹುಷಾರಾಗ್ತಾರೆ. ಅದೇ ರೀತಿ ಹೈ ಲೆವೆಲ್ ಅವ್ರ ಮಕ್ಕಳು ಸಹ ಅವರ ತುಂಬಾ ಅವರಿಗೆ ಹೊರ ಪ್ರಪಂಚವೇ ಗೊತ್ತಿಲ್ಲ, ಹಣದ ಇದ್ರಲ್ಲಿ ಅಥವಾ ವಿದ್ಯಾಭ್ಯಾಸದಲ್ಲಿ ಇಂಟೆಲಿಜೆನ್ಸ್ ಅಲ್ಲಿ ಮೇಲೆ ಮಾಡ್ತಾರೆ. ಬಟ್ ಮಿಡ್ಲ್ ಕ್ಲಾಸ್ ಪೀಪಲ್ ತುಂಬಾ ಕಷ್ಟ. ಮಿಡ್ಲ್ ಕ್ಲಾಸ್ ಅವರಿಗೆ ಮಕ್ಕಳನ್ನ ಕರಿ ಬೆಳೆಸ್ಲಿಕ್ಕೂ ಗೊತ್ತಿಲ್ಲ, ಅವರಿಗೆ ಆ ಕಡೆ ದೊಡ್ಡ ಹೈ ಸ್ಟ್ಯಾಂಡರ್ಡ್ ಹೋಗ್ಲಿಕ್ಕೆ ಗೊತ್ತಿಲ್ಲ, ಬಡತನಕ್ಕೆ ಬರ್ಲಿಕ್ಕೂ ಗೊತ್ತಿಲ್ಲ. ಕಾಪಿ ಮಾಡ್ತಾರೆ, ಒಬ್ಬರ ಫ್ಯಾಮಿಲಿಯಲ್ಲಿ ಇನ್ನೊಬ್ಬರು ಕಾಪಿ ಮಾಡ್ತಾರೆ. ಬಹಳ ತಪ್ಪು ಅದು. ನಾವು ನಮ್ಮಷ್ಟಕ್ಕೆ ನಾವು ಬೆಳಿಬೇಕು, ನಮ್ಮ ಮಕ್ಕಳಿಗೆ ಸ್ವ ಇಚ್ಛೆ ಕಲಿಸ್ಬೇಕು. ಹೇಗೆ ಸ್ವಾಭಿಮಾನ ಕಲಿಸ್ಬೇಕು. ಸ್ವ ಇಚ್ಛೆಗಿಂತ ನಾವು ಸ್ವತಂತ್ರವಾಗಿ ಬೆಳೆಸೋದಕ್ಕಿಂತ ಅವರಿಗೆ ಸ್ವಾಭಿಮಾನ ಕಲಿಸ್ಬೇಕು, ಅದು ಬಹಳ ಮುಖ್ಯ ಅಂತ ನಾನು ಹೇಳ್ತಾ ಇದ್ದೇನೆ.
ಮೇಡಮ್, ಒಂದ್ ವಿಷಯ ಆಗ್ಲೇ ಹೇಳಿದ್ರಿ, ಸೌಂದರ್ಯ ಬಗ್ಗೆ ಮಾತಾಡ್ತಾ ಜೊತೆಗೆ ತಾಯಿ ಹಾಲು ಮುಖ್ಯ ಅಂತೇಳಿ. ಆದ್ರೆ ಈಗಿನ ಜನರೇಷನ್ ತಾಯಿ ಎದೆ ಹಾಲು ಕುಡಿಸಿದ ತಕ್ಷಣ ನಾನು ಫಿಗರ್ ಹೋಗ್ತದೆ, ಸೌಂದರ್ಯ ಹೋಗುತ್ತೆ, ಇದೆಲ್ಲ ನಂಬಿಕೆ.
ಫಿಗರ್ ಹೋಗ್ತದೆ, ಬ್ರೆಸ್ಟ್ ಹೌದು, ಬ್ರೆಸ್ಟ್ ಫೀಡ್ ಬಹಳ ಇಂಪಾರ್ಟೆಂಟ್. ಅದು ಕೊಡುವಾಗ ಸಹ ಮಲಗಿ ಹಾಸಿಗೆಯಲ್ಲಿ ಮಲಗಿ ಕೊಡುವಂಥದ್ದಲ್ಲ, ಕೂತು ಪಿಲ್ಲೋ ಇಟ್ಟೆ ಕರೆಕ್ಟ್ ಮಾಡಿ ಫಿಗರ್ ಮೇಂಟೈನ್ ಅಂದ್ರೆ ಹಾಗೆ ನಾನು ಹೇಳ್ಕೊಡ್ತಾ ಇದ್ದೇನೆ. ನನ್ನಲ್ಲಿ ಯಾರೇ ಹೆತ್ತ ತಾಯಂದ್ರು ಬರಾಗ ಹೇಳ್ತೇನೆ, ನೀವು ಮಲಗಿಕೊಂಡು ಬಿದ್ದುಕೊಂಡು ಬ್ರೆಸ್ಟ್ ಫೀಡ್ ಮಾಡಿಕೊಂಡು ಕೊಡೋದು ಸರಿಯಲ್ಲ, ಕೂತ್ಕೊಳ್ಬೇಕು, ಒಳ್ಳೆ ಪೊಸಿಷನ್ ಇರಬೇಕು, ಮಕ್ಕಳಿಗೆ ಕೊಡುವಂಥ ಟೈಮ್ ಕರೆಕ್ಟಾಗಿ ಅವುಗಳಿಗೆ ಫೀಡ್ ಮಾಡ್ತಿರುವಾಗ ಆ ತಾಯಿಯ ಪ್ರೀತಿಯ ಅನುಭವ ಬರಬೇಕು, ಅದು ಇಂಪಾರ್ಟೆಂಟ್. ಮತ್ತೆ ಒಂದು ವರ್ಷವೇ ಕೊಡ್ ಸಾಕು, ಒನ್ ಇಯರ್ ಕರೆಕ್ಟಾಗಿ ಬ್ರೆಸ್ಟ್ ಫೀಡ್ ಮಾಡಿದ್ರೆ ಸಾಕಾಗ್ತದೆ. ಅದು ಗೈಡೆನ್ಸ್ ಎಲ್ಲರೂ ಕೊಡಬೇಕು. ಫಿಗರ್ ಮೇಂಟೈನ್ ಅಂತ ಅವಳಿಗೆ ಫಿಗರ್ ಬಗ್ಗೆ ನಾನು ನನ್ನಲ್ಲಿ ಯಾರೇ ಪೇಷಂಟ್ ಬರುವಾಗ ಸಹ ನಾನು ಅವರಿಗೆ ಅದರ ಬಗ್ಗೆ ಹೇಳ್ತೇನೆ, ನೀನೀಗ ಭಾರಿ ದೊಡ್ಡ ಫಿಗರ್ ಇದೆಯಾ, ನಿನ್ನ ಫಿಗರ್ ನೋಡಿದ್ರೆ ಕಷ್ಟ ಆಗ್ತದೆ, ನೀನು ಎಂತ ಮೇಂಟೈನ್ ಮಾಡೋದು? ಅಲ್ಲ ಮೇಡಮ್, ಹಾಲು ಕೊಟ್ಟರೆ ಎಲ್ಲ ಫಿಗರ್ ಹಾಳಾಗ್ತದೆ ಹೇಳಲಿಕ್ಕುಂಟು. ಫಸ್ಟ್ ನಿನ್ನ ಮೈಂಡನ್ನು ಫಿಗರ್ ಮಾಡು, ಮತ್ತೆ ಬಾಡಿ ಫಿಗರ್ ಅಂತ ನಾನು ಎಷ್ಟೋ ಪೇಷಂಟ್ಗೆ ಹೇಳ್ತಾ ಇದ್ದೇನೆ. ಫಿಗರ್ ಮೇಂಟೆನೆನ್ಸ್ ಮೈಂಡಲ್ಲಿ ಇರುವಂಥದ್ದು, ಬಾಡಿಯಲ್ಲ ಅಲ್ವಾ, ಅದು ಬಹಳ ಇಂಪಾರ್ಟೆಂಟ್.
ಮತ್ತೆ ಮೇಡಮ್, ಮಕ್ಕಳಿಗೆ ಡೈಜೆಸ್ಟ್ ಆಗುದಿಲ್ಲ, ಹಾಲು ಕೊಡಬಾರ್ದು, ಪ್ಯಾಕೆಟ್ ಹಾಲು ಕೊಡಬಾರ್ದು ಅಥವಾ ಹಸು ಹಾಲು ಕೊಡಬಾರ್ದು.
ಇಲ್ಲ, ಯಾವುದು ಸಹ ಕೊಡ್ಬೋದು ಇವ್ರೆ. ಹಾಲು ಯಾವಾಗ್ಲೂ ಒಳ್ಳೇದು. ಪ್ಯಾಕೆಟ್ ಹಾಲಾಗ್ಲಿ, ನಿಮ್ಮ ಹಸುವಿನ ಹಾಲಾಗ್ಲಿ, ಎಮ್ಮೆ ಹಾಲಾಗ್ಲಿ, ಆಡು ಏಡು ಆಡದ್ದು ಕೊಡ್ತಾರೆ, ಎಲ್ಲವೂ ಒಳ್ಳೇದೇ. ಕಾಯಿಸಿ ಅದನ್ನ ಒಳ್ಳೆ ಕಾಯಿಸಿ ಅದರ ಮೇಲೆ ಬಾವೆ ಕಟ್ತದಲ್ವಾ, ಅದ್ರ ಮೇಲೆ ಒಂದು ಇದು ಬರ್ತದಲ್ಲ, ಅದನ್ನ ತೆಗೆದು ಪುನಃ ಎರಡನೇ ಸತಿ ಬಿಸಿ ಮಾಡಬೇಕು. ಆಗ ಸಹ ಬಾವೆ ಕಟ್ತದೆ ಆರಿಸಿದ ನಂತರ. ಮತ್ತೆ ಅದನ್ನ ಸೋಸಿ ಮಕ್ಕಳಿಗೆ ಕೊಟ್ರೆ ಬಹಳ ಒಳ್ಳೇದು. ನೀರು ಹಾಕ್ಬೇಕು ಅಂತ ಇಲ್ಲ, ಏನು ಕೊಡ್ಬೇಕಾ. ನಾನು ನನ್ನ ಮಕ್ಕಳಿಗೆ ಹಾಗೇ ಕೊಡ್ತಾ ಇದ್ದೆ, ಹಸುವಿನ ಹಾಲನ್ನೇ ಕೊಟ್ಟದ್ದು. ಈಗ ಸಹ ಹಾಲು ಡೈಲಿ ಒಂದು ಗ್ಲಾಸ್ ಕುಡಿದ್ರೆ ಒಳ್ಳೇದೆ. ಜಾಸ್ತಿ ಆಗ್ಬಾರ್ದು. ನಾನು ಹೇಳಿದೆಲ್ಲ ಯಾವ ಫುಡ್ಡು ಜಾಸ್ತಿ ಆಗ್ಬಾರ್ದು, ಎಲ್ಲವೂ ಹಿತಮಿತವಾಗಿದ್ರೆ ಒಂದೇ ಲೆಕ್ಕ ಜೀವನ ಶೈಲಿ ಇರ್ತದೆ. ಜೀವನ ಶೈಲಿಯನ್ನ ಬದಲಾವಣೆ ಮಾಡಬಾರ್ದು, ಒಂದೇ ರೀತಿ ಇರ್ತದೆ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.